ಪಾಸಿಟಿವ್ ಲೈಫನ್ನು ಆಸೆ ಪಡೋರು ನೆಗೆಟಿವಿಟಿ ಬೇಡಪ್ಪ, ನೆಗೆಟಿವ್ ಬೇಡಪ್ಪ, ನೆಗೆಟಿವಿಟಿಯಿಂದ ದೂರ ಇರೋಣಪ್ಪ ಅಂತ ಒದ್ದಾಡ್ತಾ ಇರ್ತಾರೆ. ಅಷ್ಟೇ ಯಾಕೆ, ಎಷ್ಟೋ ಜನ ಆರೋಗ್ಯವನ್ನು ಪಡ್ಕೊಳ್ಬೇಕು, ಚೆನ್ನಾಗಿರಬೇಕು, ಸಮೃದ್ಧವಾದ ಜೀವನವನ್ನು ಎಂಜಾಯ್ ಮಾಡಬೇಕು ಅಂತ ಆಸೆ ಪಡೋರು ಖಂಡಿತವಾಗಿಯೂ ಟ್ರೀಟ್ಮೆಂಟ್ ಬಂದಾಗ ಹೇಳ್ತಾರೆ, ಮೇಡಮ್ ನಮಗೆ ನೆಗೆಟಿವಿಟಿ ಬೇಡ ಅಂತ. ಆ ನೆಗೆಟಿವಿಟಿ ಏನು ಎಕ್ಸಾಕ್ಟಾಗಿ ಹೇಳೋಕ್ಕಾಗ್ತಿರಲ್ಲ, ಬಟ್ ನಮ್ಮ ಮೈಂಡಲ್ಲಿ ಏನೋ ನೆಗೆಟಿವ್ ನೆಗೆಟಿವ್ ಅನಿಸುತ್ತೆ, ವಾತಾವರಣದಲ್ಲಿ ನೆಗೆಟಿವ್ ನೆಗೆಟಿವ್ ಅನಿಸುತ್ತೆ, ಒಳಗಡೆ ಏನೋ ನೆಗೆಟಿವ್ ಅನಿಸುತ್ತೆ ಅಂತ ಹೇಳ್ತಾರೆ. ಅದು ಒಳಗಡೆ ಇರೋ ದೈಹಿಕ ಕಾಯಿಲೆಯ ಫೀಲಿಂಗನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇರೋದಿರಬಹುದು, ಮೈಂಡ್ ಕಿರಿಕಿರಿಗೆ ಒಳಗಾಗಿ ನೆಗೆಟಿವ್ ಫೀಲ್ ಮಾಡ್ತಾ ಇರೋದಿರಬಹುದು, ಮನೆಯಲ್ಲಿ ಏನೋ ಒಂಥರ ನೆಗೆಟಿವ್ ನೆಗೆಟಿವ್ ಅಂತ ಅನ್ನಿಸ್ತಾ ಇರೋದಿರಬಹುದು, ಏನು ಬೇಕಾರಾಗಿರಬಹುದು. ಒಟ್ಟಿನಲ್ಲಿ ನಮ್ಗದು ಬೇಡಪ್ಪ ಅಂತ. ಯಾಕೆ? ಯಾಕಂದರೆ ಅದು ನೆಗೆಟಿವ್ ಥರ ಫೀಲ್ ಆದಾಗ ನಾವು ಖುಷಿಯಾಗಿರೋಕ್ಕಾಗಲ್ಲ, ಪೀಸ್ಫುಲ್ ಆಗಿರೋಕ್ಕಾಗಲ್ಲ, ನಮ್ಮ ಕೆಲಸನೂ ನೆಮ್ಮದಿಯಾಗಿ ಮಾಡೋಕ್ಕಾಗಲ್ಲ. ಅಷ್ಟೇ ಯಾಕೆ, ಓ ಏನೋ ಒಂದು ದಿನ ಚೆನ್ನಾಗಿ ನಡೀತಪ್ಪ ಅಂತನೂ ಕೂಡ ಅಲ್ಟಿಮೇಟ್ಲಿ ಮಲ್ಕೊಂಡಾಗ ಫೀಲ್ ಮಾಡೋಕ್ಕೂ ಕೂಡ ಆಗಲ್ಲ. ಸೊ ಇವತ್ತು ಈ ನೆಗೆಟಿವ್ ಥರದ ಫೀಲಿಂಗ್ ಅಂದರೆ ನಾವಿಲ್ಲಿ ನಿರ್ದಿಷ್ಟವಾದ ಯಾವುದೋ ನೆಗೆಟಿವಿಟಿ ಬಗ್ಗೆ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇಲ್ಲ, ಬಟ್ ಈ ಥರದ್ದು ಒಂದು ನಕಾರಾತ್ಮಕತೆಯನ್ನು, ನಕಾರಾತ್ಮಕ ಶಕ್ತಿಯನ್ನು ಯಾಕೆ ನಾವು ಆಕರ್ಷಣೆ ಮಾಡಿಬಿಡ್ತೀವಿ ಮತ್ತು ಈ ಥರದ ಪದಗಳ ಬಳಕೆ ನಮ್ಗೆ ಅನುಭವಕ್ಕೆ ಬರ್ತಾ ಇದೆ ಅಂದಾಗ ನಾವು ಉಪಯೋಗಿಸಿದಾಗ ಹೇಗೆ ನಾವು ಇದರಿಂದ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಬಹುದು ಅಂತ ನೋಡೋಣ ಬನ್ನಿ. ಇವತ್ತು ನಿರ್ದಿಷ್ಟವಾಗಿ ನಾನು ನಿಮಗೆ ಸುಮಾರು 6 ರಿಂದ 5 ಪಾಯಿಂಟ್ಸ್ಗಳನ್ನು ಹೇಳ್ತೀನಿ, ಯಾವುದು ನಾವು ಇಗ್ನೋರ್ ಮಾಡ್ತಾ ನೆಗೆಟಿವಿಟಿ ನಮ್ಮ ಒಳಗಡೆ, ನಮ್ಮ ಮನಸ್ಸಿನಲ್ಲಿ, ನಮ್ಮ ವಾತಾವರಣದಲ್ಲಿ ಹೆಚ್ಚು ಮಾಡ್ಕೊಳ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ. ಈ ನೆಗೆಟಿವ್ ವೈಬ್ಸ್, ನೆಗೆಟಿವ್ ಫೀಲಿಂಗ್ ಇದನ್ನು ಅಟ್ರ್ಯಾಕ್ಟ್ ಮಾಡೋ ಪ್ರಮುಖ ಕಾರಣ ನಾನು ಹೇಳಿದ್ರೆ ಎಷ್ಟೋ ಜನ ಪ್ರಾಬಬ್ಲಿ ಇರ್ಬೋದೇನೋ, but I don't think so ಅಂತ ಇಗ್ನೋರ್ ಮಾಡಿಬಿಡ್ತಾರೆ. ಬಟ್ ತುಂಬ ಇನ್ಫ್ಲುಯೆನ್ಸ್ ಅದೇ ಮಾಡ್ತಾ ಇರುತ್ತೆ. ಅದೇನು ಗೊತ್ತಾ, ನಮ್ಮ ಬಗ್ಗೆ ನಾವೇ ನೆಗೆಟಿವ್ ಆಗಿ ಮಾತಾಡೋದು. ಹೌದಾ ಅಂತ ಅನ್ನಿಸ್ಬಹುದು. ಬೇಕಾದ್ರೆ ನೀವೇ ಯೋಚನೆ ಮಾಡಿ, ರಾತ್ರಿ ಮಲ್ಗಕ್ಕಿಂತ ಮುಂಚೆ ಇಡೀ ದಿನ ನಿಮ್ಮ ಬಗ್ಗೆ ನೀವು ಎಷ್ಟು ಸತಿ ನೆಗೆಟಿವ್ ಆಗಿ ಮಾತಾಡ್ಕೊಂಡ್ರಿ? ನನ್ನ ಕೈಲಿ ಆಗಲಿಲ್ಲ, ನಾನು ಮಾಡಲಿಲ್ಲ, ನಾನು ಸರಿ ಇಲ್ಲ, ಓ ನಮ್ಮಂಥವ್ರಿಗಲ್ಲ, ಓ ನನಗೆ ಯಾವಾಗಲೂ ಬ್ಯಾಡ್ ಲಕ್ಕು, ನನಗೆ ಇವರೇ ಸಿಗ್ತಾರೆ, ನಾನು ಇರೋ ಕಡೆ ಎಲ್ಲ ಇದೇ ಆಗಬೇಕಾ, ಈ ಥರ ನಾವೋ ಅಥವಾ ನಾವು ಬ್ಲೇಮ್ ಮಾಡೋರೋ ಒಟ್ಟಿನಲ್ಲಿ ನಮ್ಮ ಬಗ್ಗೆ ನಾವೇ ತುಂಬ ನೆಗೆಟಿವ್ ಆಗಿ ಮಾತಾಡ್ಕೊಳ್ತೀವಿ. ಯಾವಾಗ ಇದು ರೂಢಿ ಆಗುತ್ತೋ ಆಗ ಈ ನೆಗೆಟಿವ್ ಫೀಲಿಂಗ್ ಅಥವಾ ನೆಗೆಟಿವ್ ವೈಬ್ಸ್ ಅಂತ ನಾವೇನು ಕರಿತೀವಿ ಅದು ಹೆಚ್ಚು ಹೆಚ್ಚು ಅನುಭವಕ್ಕೆ ಬರುತ್ತೆ. ಆದ್ದರಿಂದ ನಮ್ಮನ್ನು ನಾವು ಪ್ರೀತಿಯಿಂದ ಮತ್ತು ನ್ಯೂನತೆಗಳು ಖಂಡಿತ ನಮ್ಮ ಎಲ್ಲರಲ್ಲೂ ಇದೆ, ಅದನ್ನು ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡಿ ಸರಿ ಮಾಡ್ಕೊಳ್ಳೋದ್ರಿಂದ ನಾವು ಅದನ್ನು ಸರಿದಾರಿಗೆ ತರಬಹುದು. ನೆಗೆಟಿವ್ ಸೆಲ್ಫ್ ಟಾಕ್ ನೆನ್ಪಿಟ್ಕೊಳ್ಳಿ, ನಕಾರಾತ್ಮಕವಾಗಿ ಮಾತಾಡುವಂತಹ ರೂಢಿ. ಆ್ಯಂಡ್ ಕೆಲವ್ರಿಗೆ ಅದು ಎಷ್ಟು ರೂಢಿ ಆಗ್ಬಿಟ್ಟಿರುತ್ತೆ ಅಂದರೆ ಒಳಗಡೆ ಅದೇ ಫೀಲಿಂಗ್ ಇರೋದ್ರಿಂದ ಹೊರಗಡೆನೂ ಬರೀ ಅದೇ ಥರ ನ್ಯಾಗಿಂಗ್ ಆ್ಯಂಡ್ ಗ್ರಂಬ್ಲಿಂಗ್. ಕಳೆದ ಸಂಚಿಕೆಗಳಲ್ಲಿ ನಾನು ಹೇಳ್ತಾ ಇದ್ದೆ ಇದ್ರ ಬಗ್ಗೆ, ಅದು ಸರಿ ಇಲ್ಲ, ನೀನು ಸರಿ ಇಲ್ಲ, ಅದಕ್ಕೆ ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಆ ನೆಗೆಟಿವಿಟಿಯನ್ನು ಹಾಗೇ ಬೇರೆಯವ್ರ ಮೇಲೂ ಅದನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಆದ್ದರಿಂದ ಈ ಒಂದು ಪಾಯಿಂಟನ್ನು ನಾವು ಹೆಚ್ಚು ಗಮನ ವಹಿಸಿದ್ರೆ ಆಗ ಪಾಸಿಟಿವಿಟಿ ಒಳಗಡೆಯಿಂದ ಉದ್ಭವ ಆಗುತ್ತಲ್ವಾ, ಆಚೆನೂ ಅನುಭವಕ್ಕೆ ಹೆಚ್ಚು ಬರುತ್ತೆ, ಹೆಚ್ಚು ಅಟ್ರ್ಯಾಕ್ಟ್ ಮಾಡೋಕ್ಕೂ ಸಹಾಯ ಆಗುತ್ತೆ. ಇನ್ನು ಎರಡನೇದು, ನಮ್ಮನ್ನು ನಾವು ಸರಿಯಾಗಿ ಎಂಪವರ್ ಮಾಡ್ಕೊಂಡಿಲ್ಲ ಅಂದರೆ ಸ್ವಯಂ ಸಬಲೀಕರಣ ಅಂದರೆ ತಪ್ಪಾಗಲ್ಲ. ಯಾವಾಗ ನಾವು ನಮ್ಮನ್ನು ನಾವು ಆ ಸಬಲೀಕರಣ ಮಾಡ್ಕೊಳ್ದೆ ಹಾಗೆ ಉಳ್ಕೊಳ್ತೀವೋ, ಹೇಗೆ ಒಂದು ಗಿಡಕ್ಕೆ ಸರಿಯಾಗಿ ನೀರಾಗದೇ ಇದ್ದರೆ ಸರಿಯಾಗಿ ಬೆಳೆಯೋದಿಲ್ವೋ, ಹಾಗೆ ಆ ಸಬಲೀಕರಣದ ವಿಚಾರಗಳನ್ನು ನಾವು ಒಳಗಡೆ ಜಾಗೃತ ಮಾಡ್ಕೊಳ್ಳಿಲ್ಲ ಅಂದರೆ ನಾವು ಹೆಚ್ಚು ಹೆಚ್ಚು ಧನಾತ್ಮಕ ಶಕ್ತಿಯನ್ನು, ನೀವು ಮನೇಲಿ ಏನೇ ವಸ್ತು ಇಟ್ಟಿರಿ, ಎಷ್ಟೇ ವಾಸ್ತು ಮಾಡಿ, ಯಾವುದೇ ಡೈರೆಕ್ಷನ್ ಕೂತ್ಕೊಳ್ಳಿ, ಅದನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ. I am sure ನಿಮ್ಮಲ್ಲಿ ತುಂಬ ಜನಕ್ಕೆ ಇದು ಅನುಭವಕ್ಕೆ ಬಂದಿರುತ್ತೆ. ಏನಿದು ಸಬಲೀಕರಣ ಯಾವ ಥರ ಅಂದರೆ, ನೀವು ಹೆಚ್ಚು ಹೆಚ್ಚು ವಿಲ್ ಪವರ್ನ ಪ್ರಚೋದನೆ ಮಾಡುವಂಥ ಅಥವಾ ಹೆಚ್ಚು ಮಾಡುವಂಥ ಅನುಭವಗಳಲ್ಲಿ ತನ್ನಂತ ತೊಡಗಿಸ್ಕೊಳ್ದೇ ಇದ್ರೆ, ಅಥವಾ ಲೋ ಸೆಲ್ಫ್ ಎಸ್ಟೀಮ್, ಇದಂತೂ ತುಂಬ ಜನ ಪೇಷಂಟ್ಗಳಲ್ಲಿ ನೋಡ್ತೀವಿ. ಓ ನನ್ನ ಬಟ್ಟೆ ಚೆನ್ನಾಗಿಲ್ಲ, ನಾನು ಬಂದಿರೋ ಗಾಡಿ ಸಣ್ಣದು, ನಮ್ಮ ಮನೆ ಎಷ್ಟು ಚಿಕ್ಕದು, ಓ ನನ್ನ ರಿಲೇಟಿವ್ ಎಲ್ಲ ಆ ಥರ ಸೀರೆ ಹಾಕ್ಕೊಂಬರ್ತಾರೆ ಮದುವೆಗೆ, ನಾನು ಈ ಥರ ಹೋಗ್ಬಿಟ್ರೆ ಹೇಗೆ, ಈ ಥರ ಎಷ್ಟು ಲೋ ಸೆಲ್ಫ್ ಎಸ್ಟೀಮ್ ಬಂದ್ಬಿಡುತ್ತೆ ಅಂದರೆ ಅವ್ರಿಗೊಂಥರ ಓಪನ್ ಅಪ್ ಮಾಡಿಕೊಂಡು ಎಲ್ಲರ ಜೊತೆ ಖುಷಿ ಖುಷಿಯಾಗಿ ನಾನು ಒಂದು ಸುಂದರವಾದ ಹೂವು ಅಪ್ಪ ಪ್ರಕೃತಿಲಿ ಇರೋ ಥರ ಅಂತ ತಮ್ಮಂತ ಸೆಲೆಬ್ರೇಟ್ ಮಾಡೋದನ್ನ ಮರ್ತು ಹೋಗ್ಬಿಟ್ಟಿರ್ತಾರೆ. ಅಂಥವ್ರು ಹೇಗೆ ಪಾಸಿಟಿವಿಟಿಯಲ್ಲಿ ಇರಕ್ಕೆ ಸಾಧ್ಯ ಅಲ್ವಾ? ಸೊ ಆಗ ನಮಗೆ ನಮ್ಮ ಮೈಂಡು ಈ ಥರ ಆ ಥರ ಆ ಥರ ಅಂತ ಓವರ್ ಅನಲೈಸ್ ಮಾಡಿ ಎಲ್ಲರೂ ಏನಾದರೂ ಹೇಳಿದ್ರೆ ನೆಗೆಟಿವ್ ತಗೊಳ್ಳೋದು, ಆ ಒಂದು ಸ್ಥಿತಿಗತಿಗಳಲ್ಲೂ ನೆಗೆಟಿವ್ನ ಪಿಕಪ್ ಮಾಡ್ಕೊಳ್ಳೋದನ್ನ ರೂಢಿ ಮಾಡ್ಕೊಳ್ಳುತ್ತೆ. ಸೊ ನಮ್ಮನ್ನು ನಾವು ದುರ್ಬಲ ಮಾಡ್ಕೊಂಡ್ರೆ ಒಳಗಡೆಯಿಂದ ನೆಗೆಟಿವಿಟಿಗೆ ನೀವು ಡೋರ್ ಓಪನ್ ಮಾಡಿದ್ರಿ ಅಂತ ಅರ್ಥ. ಅದು ಯಾವ ಥರ ಆದರೂ ನೆಗೆಟಿವಿಟಿ ಆಗಿರಲಿ ನಿಮ್ಮ ಅನುಭವಕ್ಕೆ ಬಂದಿರೋದು, ಬಟ್ ನಾನೀಗ ಇದರ ಮೂಲವನ್ನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ನಾವು ಎಷ್ಟೋ ಜನ ಇದನ್ನು ಸರಿಪಡಿಸದೆ ನಾನು ಅದ್ರಲ್ಲಿ ಮಾಡ್ಕೊಂಡ್ಬಿಡ್ತೀನಿ, ಹೀಗೆ ಮಾಡ್ಕೊಂಡ್ಬಿಡ್ತೀನಿ, ನನ್ನ ಮೈಂಡ್ ಏನೋ ಆಗ್ಬಿಟ್ಟಿದೆ ಅಂತ ಅಂದ್ಕೊಂಡು ಭಯಕ್ಕೊಳಗಾಗ್ತಾರೆ. ಫಸ್ಟ್ ಈ ಪಾಯಿಂಟ್ಸನ್ನು ನಾವು ಕನ್ಸಿಡರ್ ಮಾಡಬೇಕು, ತುಂಬ ಮುಖ್ಯ ಇದು. ಓಕೆ, ಇನ್ನು ತುಂಬ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದೇನು ಅಂದರೆ ಸರೌಂಡೆಡ್ ವಿತ್ ನೆಗೆಟಿವಿಟಿ. ನಮ್ಮ ಸುತ್ತಮುತ್ತ ನಕಾರಾತ್ಮಕತೆ ಅಥವಾ ನೆಗೆಟಿವಿಟಿ ಎಷ್ಟು ಆವರಿಸಿರೋ ಪರಿಸ್ಥಿತಿಯಲ್ಲಿ ನಮ್ಮನ್ನು ನಾವೇ ತೊಡಗಿಸ್ಕೊಂಡಿರ್ತೀವಿ ಅಂದರೆ, ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಪಾಸಿಟಿವ್ ಫೀಲ್ ಮಾಡಬೇಕು ಅಂದರೂ ಸುತ್ತ ಇರೋರು ಬಿಡ್ತಾ ಇರಲ್ಲ. ಇದು ಸುತ್ತಮುತ್ತ ನೆಗೆಟಿವಿಟಿ ಪ್ರಚೋದನೆ ಮಾಡೋ ವಸ್ತುಗಳ ಬಗ್ಗೆ ಇನ್ನೊಮ್ಮೆ ಮಾತಾಡೋಣಂತೆ. ವ್ಯಕ್ತಿಗಳ ಬಗ್ಗೆ ಮಾತಾಡೋಣ. ಎಷ್ಟೋ ಸಾರಿ ನಮ್ಮ ಫ್ಯಾಮಿಲಿಲೇ ಕೆಲವು ಸತಿ ನಮ್ಮ ತಂದೆ ತಾಯಿ ಅಥವಾ ನಮ್ಮ ಗಂಡ ಹೆಂಡತಿ ಮಕ್ಕಳೇನೆ ಎಷ್ಟು ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ ಅಂದರೆ, ನಿನ್ನ ಕೈಲಿ ಆಗಲ್ಲ, ನೀನು ಏನಕ್ಕೂ ಲಾಯಕ್ಕಿಲ್ಲ, ನೀ ಹುಟ್ಟಿದ್ದೇ ದಂಡ, ನಿನಗೆ ಯಾಕಾದರೂ ಜನ್ಮ ಕೊಟ್ಟನೋ, ಹೋಗಿ ಹೋಗಿ ನಿನ್ನ ಮದುವೆ ಆದ್ನಲ್ಲ, ನಿನ್ನಂಥವ್ರು ಇರೋದ್ರಿಂದನೇ ಹೀಗಾಗೋದು, ಈ ಥರ ಅವ್ರಿಗೆ ನಿಮ್ಮ ಮೇಲೆ ಜೀವನದ ಮೇಲೆ ನಿಮಗೆ ಬಿಲೀಫೇ ಬರೋಕ್ಕಾಗಬಾರ್ದು, ಆ ಥರ ಮಾಡಕ್ಕೆ ಬಿಡ್ತಾರೆ. ಈ ಥರ ವಾತಾವರಣದಲ್ಲಿದ್ದರೆ ಮನೆ ಎಷ್ಟೇ ಚೆನ್ನಾಗಿ ಕಟ್ಸಿದ್ರು, ಆಫೀಸ್ ಎಷ್ಟೇ ದೊಡ್ಡದಾಗಿದ್ರು ನಿಮಗೆ ಪಾಸಿಟಿವ್ ಫೀಲ್ ಮಾಡೋಕ್ಕಾಗತ್ತಾ? ಅದನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ವಲ್ಲ ಮೇಡಮ್ ಅಂತ ನಿಮ್ಗೆ ಅನ್ನಿಸ್ಬಹುದು. ಆವಾಗಲೇ ನೀವು ನಿಮ್ಮ ಮೇಲೆ ವರ್ಕ್ ಮಾಡಬೇಕಾಗಿರೋದು. ಅವರ ಬಿಲೀಫನ್ನು ನಾನು ರಿಸೀವ್ ಮಾಡಲ್ಲ, ನಾನೇನು ಪಾಸಿಟಿವ್ ಆಗಿ ನನ್ನ ಬಗ್ಗೆ, ನನ್ನ ಕೆಲಸದ ಬಗ್ಗೆ, ನನ್ನ ಸಾಮರ್ಥ್ಯದ ಬಗ್ಗೆ ನಂಬಿದ್ದೀನೋ ಅದ್ರ ಮೇಲೆ ನಾನು ವರ್ಕ್ ಮಾಡ್ತೀನಿ ಅನ್ನೋ ಥರದ್ದೊಂದು ಮೈಂಡ್ ಪ್ರೋಗ್ರಾಮಿಂಗನ್ನು ಮಾಡ್ಕೊಳ್ಳೋಕ್ಕೆ ನೀವು ಟೈಮ್ ತೊಗೊಳ್ಬೇಕು. ಅವ್ರ ಮೇಲೆ ದ್ವೇಷ ಕಾರೋದ್ರಿಂದ ನಿಮಗೇನು ಲಾಭ ಇಲ್ಲ.
ನೀವು ನಿಮ್ಮ ಜೊತೆ ಕೂತ್ಕೊಳ್ತೀರಲ್ಲ, self time, me time, meditation time ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ. ಆಗ ಈಗೆಲ್ಲೋ ನೀವು ಗಾಡೀಲಿ ಹೋಗ್ಬೇಕಾದ್ರೆ ನಿಮ್ಮ ಬಟ್ಟೆ ಮೇಲೆ ಒಂದು ಸ್ವಲ್ಪ ಏನೋ ಗಲೀಜು ಬಿದ್ದುಬಿಡುತ್ತೆ ಪಕ್ಕದ ಗಾಡಿಯವ್ರು ಓಡಿಸ್ಬೇಕಾದ್ರೆ. ಪ್ರತಿ ಗಾಡಿಯವ್ರ ಹಿಂದೆನೂ ಹೋಗ್ತೀರಾ ಜಗಳ ಮಾಡಿಕೊಂಡು? ಇಲ್ಲ, ಗಲೀಜಾಯಿತು ಅಂತ ನಾವು ಇಲ್ಲ ಕ್ಲೀನ್ ಮಾಡ್ಕೋತೀವಿ, ಇಲ್ಲ ಬಟ್ಟೆ ಬದಲಾಯಿಸ್ತೀವಿ, ಇಲ್ಲ ಒಗ್ಯಕ್ಕೆ ಹಾಕ್ತೀವಿ. ಹಾಗೇನೆ ನೀವು ನಿಮ್ಮ ಮೈಂಡಲ್ಲೂ ಈ ಥರ ಗೊತ್ತಿಲ್ಲದೆ ಪಿಕಪ್ ಮಾಡ್ಕೊಂಡಿರೋ ಥಾಟ್ಸನ್ನು ಕೆಲವು ಸತಿ ಅವ್ರು ಇಂಡೈರೆಕ್ಟಾಗಿ ನಾವು ಇಂಪ್ರೂವ್ ಆಗೋಕ್ಕೇನೋ ಹೇಳ್ತಿರ್ತಾರೆ, ಬಟ್ ಹೇಳೋ ರೀತಿಯಲ್ಲಿ ನಮ್ಗದು ನೆಗೆಟಿವ್ ಆಗಿರುತ್ತೆ. ಅದನ್ನು ನಾವು ಕ್ಲೀನ್ ಮಾಡ್ಕೊಳ್ಳೇಬೇಕು, ನಮ್ಮದೇ ಜವಾಬ್ದಾರಿ ಅಲ್ವಾ ಅದು. ಬೇರೆಯವ್ರ ಮೇಲೆ ಹಾಕ್ತಾ ಹೋದರೆ ಮತ್ತೆ ಆ ನೆಗೆಟಿವಿಟಿನ ನಾವು ಕ್ಲೆನ್ಸ್ ಮಾಡ್ಕೊಳಕ್ಕಾಗಲ್ಲ. ಆದ್ದರಿಂದ ನೆಗೆಟಿವ್ ಮೈಂಡ್ ಸೆಟ್ ವೀಕ್ ಮೈಂಡ್ ಸೆಟ್ಟಿಂದ ಬರುತ್ತೆ ಅನ್ನೋದನ್ನು ಮರಿಬೇಡಿ. ಯಾರಿಗೆ ವೀಕ್ ಮೈಂಡ್ ಸೆಟ್ ಇರುತ್ತೋ ಅವರೇ ತುಂಬ ಜನ ಮೇಡಮ್ ನೆಗೆಟಿವ್ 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 ಅಂತ ಮಾತಾಡೋದು. ಆದ್ದರಿಂದ ಅಂದರೆ ವೀಕ್ ಆಗಿರೋರ್ಗೆ ಮಾತ್ರ ಅನುಭವಕ್ಕೆ ಬರುತ್ತಾ? Not necessarily, because ಕೆಲವು ಸತಿ ಟ್ರಿಗರ್ಸ್ ಹೇಗಾಗತ್ತೆ ಅಂದರೆ ಆಗಲೂ ಅದು ಅನುಭವಕ್ಕೆ ಬರುತ್ತೆ. ಬಟ್ ಇದು ಪ್ರಮುಖವಾಗಿ ಇರುವಂಥದ್ದನ್ನು ನಾನು ನಿಮಗೆ ಹೈಲೈಟ್ ಮಾಡಿ ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಿಮ್ಗೆ ವಿಚಿತ್ರ ಅನ್ನಿಸ್ಬೋದು, ಬಟ್ ತುಂಬ ಜನರಲ್ಲಿ ನಾವು ಇದನ್ನು ನೋಡ್ತೀವಿ. ತಮ್ಮ ಕೆಲಸವನ್ನು ತಾವು ಎಂಜಾಯೇ ಮಾಡಲ್ಲ. ಒಂಥರ ಹಾಳಾದ ನನ್ನ ಕರ್ಮ, ಯಾಕಾದರೂ ಮಾಡಬೇಕು, ಅಯ್ಯೋ ಇದು ಬೇರೆ ಮಾಡಿ ಸಾಯ್ಬೇಕಾ, ಈ ಥರ ತುಂಬ ನೆಗೆಟಿವ್ ಆಗಿ ಶಾಪ ಹಾಕೋ ಥರ ತಮಗೆ ತಾವೇ ಕೆಲಸ ಮಾಡ್ತಾ ಇರ್ತಾರೆ. ಯಾವಾಗ ನೀವು ಕೆಲಸ ಸಂಭ್ರಮ ಮಾಡ್ತಿರೋ, ಸಂಭ್ರಮದಿಂದ ಮಾಡ್ತಿರೋ ಅದು ಪಾಸಿಟಿವ್ ಎನರ್ಜಿ. ಯಾವಾಗ ಕೆಲಸನ ವಿಪರೀತ ಲೋ ಎನರ್ಜಿಯಿಂದ ಮಾಡ್ತಿರೋ ಅದೇ ರೀ ನೆಗೆಟಿವ್ ಎನರ್ಜಿ. ಸೊ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಧೈರ್ಯದಿಂದ ಒಂದು ಗಟ್ಸಿಂದ ತಗೊಳ್ಳಿ ಡಿಸಿಷನ್, ಬೇರೆದು ಮಾಡ್ತೀನಿ ಅಂತ. ಮಾಡೋಕ್ಕಾಗ್ತಾ ಇಲ್ವಾ, ಸಂದರ್ಭ ಅದಕ್ಕೆ ಒದಗಿ ಬರ್ತಾ ಇಲ್ವಾ, ಹಾಗಾದರೆ ಮಾಡೋದನ್ನು ಅಟ್ಲೀಸ್ಟ್ ಒಂದು 60% ಆದರೂ ಪ್ರೀತಿಯಿಂದ ಮಾಡಿ. ಇನ್ನು ಮುಂದೆ ಯಾವತ್ತೂ ನನಗಿದು ಮಾಡೋಕ್ಕೆ ಸಿಗಲ್ಲ, ಹಿಂದೆ ನಾನು ಇದನ್ನು ಮಾಡಿಲ್ಲ ಅನ್ನೋ ಅಷ್ಟು ಎಂಜಾಯ್ ಮಾಡ್ಕೊಂಡು ಮಾಡಿ. ಅದು ಕೊಡೋ ಪಾಸಿಟಿವಿಟಿ ಇದೆಯಲ್ಲ, ಅದಕ್ಕೆ ದೊಡ್ಡವರು ವರ್ಕ್ is worship ಅಂತ ಹೇಳಿರೋದು, ಕಾಯಕವೇ ಕೈಲಾಸ ಅಂತ. ಅದರಿಂದ ಅದು ಕೈಲಾಸ ಅಂದರೆ ಏನು? ಪಾಸಿಟಿವಿಟಿ ಅಲ್ವಾ? ಅದರಿಂದ ನೆಗೆಟಿವ್ ಎನರ್ಜಿ ಎಷ್ಟೋ ಸತಿ ನಾವು ತುಂಬ ನೆಗೆಟಿವ್ ಆಗಿ ಮಾಡೋ ಕೆಲಸವನ್ನು ಮಾಡಿದಾಗಲೂ ಬರುತ್ತೆ. ದಯವಿಟ್ಟು ಗಮನ ವಹಿಸಿ, ಇದು ತುಂಬ ಮುಖ್ಯ. ಓಕೆ, ಆಮೇಲೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಇರಿಟೇಟ್ ಆಗ್ತಾ ಇದ್ರೆ ಒಂಥರ progress is equal to perfection ಅಂತ ಕೆಲವರು ಫಾರ್ಮುಲಾ ಹಾಕೊಂಡ್ಬಿಟ್ಟಿರ್ತಾರೆ. ಅಂದರೆ ನಾನು ಮುಂದೆ ಹೋಗಬೇಕು ಅಂದರೆ ಎಲ್ಲ ಕರೆಕ್ಟಾಗಿರ್ಬೇಕು, ಒಂಚೂರು ಧೂಳಿರಬಾರ್ದು, ಪೆನ್ ಆ ಕಡೆ ತಿರುಗಿರ್ಬಾರ್ದು, ಟವಲ್ ಜರುಗಿರ್ಬಾರ್ದು, ಈ ಥರ ಹೆಂಗೆ ಬದುಕೋಕ್ಕಾಗತ್ತೆ ಎಲ್ಲರೂ? ಸಾಧ್ಯ ಇಲ್ಲ. ಯಾಕಂದರೆ ನಿಮಗೆ ಏನು ಪರ್ಫೆಕ್ಷನು, ಎದುರುಗಡೆ ಇರೋರ್ಗೆ ಅದು ಪರ್ಫೆಕ್ಷನ್ ಅಲ್ಲ, ಅವ್ರಿಗೆ ಬೇರೆ ಏನೋ ಪರ್ಫೆಕ್ಷನು. ಸೊ ಈ ಒಂದು ಡಿಫ್ರೆನ್ಸಸ್ಸು ಮನೆಯಲ್ಲೂ ಇರುತ್ತೆ, ಕೆಲಸದಲ್ಲೂ ಇರುತ್ತೆ, ಹೊರಗಡೆನೂ ಇರುತ್ತೆ. ಬಟ್ ನೀವು ಪ್ರೋಗ್ರೆಸ್ ಆಗೋದನ್ನು ಕಂಟಿನ್ಯೂ ಮಾಡಿ. ಪರ್ಫೆಕ್ಟಾಗೇ ಎಲ್ಲರೂ ನನ್ನ ಥರನೇ ಯೋಚನೆ ಮಾಡಬೇಕು ಅಂತ ತಲೆಗೆ ತಗೊಂಡ್ರೆ ಅದು ನಿಮಗೆ ಟೆನ್ಷನ್ ಜಾಸ್ತಿ ಮಾಡಿ ನೆಗೆಟಿವಿಟಿಯನ್ನು ನೀವು ಮಾಡೋ ಕೆಲಸದಲ್ಲಿ ಮನೆಯಲ್ಲಿ ಕ್ರಿಯೇಟ್ ಮಾಡುತ್ತೆ ಹೊರತು ಖಂಡಿತ ಆ ಸಂತೃಪ್ತಿ ನಿಮಗೆ ಸಿಗಲ್ಲ. ಅದರಿಂದ ಆ ಇರಿಟೇಷನ್ ಪರ್ಸೆಂಟೇಜ್ನ ದಯವಿಟ್ಟು ಕಮ್ಮಿ ಮಾಡಿಕೊಂಡು ಪ್ರೋಗ್ರೆಸಿವ್ ಆಗಿ ಇರಿಟೇಷನ್ನ ಕಮ್ಮಿ ಮಾಡ್ಕೊಂಡು ಹೆಂಗೆ ಮಾಡೋದು ಮಾಡ್ತಾ ಹೋದರೆ ಪಾಸಿಟಿವಿಟಿ ನೀವು ಮಾಡೋ ಕೆಲಸದಲ್ಲಿ ವಾತಾವರಣದಲ್ಲಿ ಚೇಂಜ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ, ತುಂಬ ಕಷ್ಟ ಪಾಯಿಂಟ್ ಇದೆ ಆ್ಯಕ್ಚುಲಿ. ಬೇರೆದೆಲ್ಲ ಮೈಂಡ್ ಸೆಟ್ ಮಾಡ್ಕೊಂಡ್ರೆ ಮಾಡ್ಕೋಬೋದು, ಬಟ್ ಇದು ಸ್ವಲ್ಪ ಕಷ್ಟ ಇದೆ. ಬಟ್ ಖಂಡಿತ ಒಳ್ಳೆ ಪಾಸಿಟಿವ್ ಎನರ್ಜಿ ನಮ್ಗೆ ಇದರಿಂದ ಸಿಗುತ್ತೆ, ನೆಗೆಟಿವಿಟಿ ಕಮ್ಮಿ ಮಾಡ್ಕೋಬೋದು. ಇನ್ನು ಕೊನೆಯದು ನಾನು ಆಗಲೇ ಹೇಳಿದೆ, ವಾತಾವರಣದಲ್ಲಿ ಕೆಲವು ವಸ್ತುಗಳು ಹೇಗೆ ಇಟ್ಕೊಳ್ತೀವಿ, ಅರೇಂಜ್ ಮಾಡಿ ಇಟ್ಕೊಳ್ತೀವ, ಕೇರ್ಲೆಸ್ ಆಗಿರ್ತೀವ, ಅಥವಾ ಆ ವಸ್ತು ಬಗ್ಗೆ ನಮಗೆ ಗ್ರ್ಯಾಟಿಟ್ಯೂಡೇ ಇಲ್ವಾ, ಅಥವಾ ಇದ್ರೂ ಅಯ್ಯೋ ಇದೇನಿದು, ಇದಕ್ಕಿಂತ ದೊಡ್ಡ ತೊಗೊಂಡಿದ್ರೆ ನಾನು ಖುಷಿಯಾಗಿರ್ತಾ ಇದ್ದೆ ಅಂತ ಅಂದ್ಕೊಳ್ತೀವ, ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ನಾವು ಸಾಕಷ್ಟು ಸತಿ ಕೇಳಿರ್ತೀವಿ, ಮನೇನ ನಾವು ಸ್ವಚ್ಛವಾಗಿ ಇಟ್ಕೋಬೇಕು, ಅಥವಾ ವಸ್ತುಗಳನ್ನು ನೀಟಾಗಿ ಇಟ್ಕೋಬೇಕು, ಅಥವಾ ನಾವು ಇರುವಂತಹ ಏನು ವಸ್ತುಗಳು ನಮಗೆ ಲಭ್ಯ ಆಗಿದೆ ಅದ್ರ ಬಗ್ಗೆ ಧನ್ಯತಾ ಭಾವನೆ ನಮಗೆ ಇರಬೇಕು ಅಂತ ಅದನ್ನು ಫಾಲೋ ಮಾಡೋದ್ರಿಂದ. ಆ್ಯಂಡ್ ಅಷ್ಟೇ ಅಲ್ಲ, ನಾವು ಸುತ್ತ ಏನು ವಸ್ತುಗಳನ್ನು ನೋಡ್ತೀವೋ ಅದೇ ಥರ ಪಾಸಿಟಿವಿಟಿ ನಮಗೆ ಬರುತ್ತೆ ಅಂತ ಹೇಳ್ತಾರೆ. ಸೊ ಯಾರೋ ಚುಚ್ತಾ ಇರೋ ಥರನೋ, ರಕ್ತ ಸೋರ್ತಾ ಇರೋ ಥರನೋ, ಭೀಕರವಾದದ್ದು ಪಿಕ್ಚರ್ಸ್ಗಳನ್ನು ಹಾಕೊಳ್ಳೋದು ಅದೆಲ್ಲ ಮಾಡೋದು ಬೇಡ. ಏನಾದ್ರು ನೋಡಿದಾಗ ಅದ್ರ ಜೊತೆ ಒಂದು ಬ್ಯೂಟಿಫುಲ್ ಸ್ಟೋರಿ ನಿಮಗೆ ಕನೆಕ್ಟ್ ಆಗಬೇಕು. ಫಾರ್ ಎಕ್ಸಾಂಪಲ್, ಒಂದು ರಾಧೆ ಕೃಷ್ಣ ಪಿಕ್ಚರು, ಯಶೋಧ ಅಥವಾ ಕೃಷ್ಣನ ಪಿಕ್ಚರ್ ನೋಡಿದಾಗ ಅದ್ರ ಜೊತೆ ಸಹಜವಾಗಿ ಒಂದು love ಆ್ಯಂಡ್ ಕಂಪ್ಯಾಷನ್ ಜನ್ರೇಟ್ ಆಗುತ್ತೆ ಅಲ್ವಾ? ಅಥವಾ ಒಂದು ದೊಡ್ಡ ನೇಚರ್ದು ಪಿಕ್ಚರ್ ನೋಡಿದಾಗ ಸಹಜವಾಗಿ ಮೈಂಡ್ ಕಾಮ್ ಆಗುತ್ತೆ. ಈ ಥರದನ್ನು ಸುತ್ತಮುತ್ತ ಇಟ್ಕೊಳ್ಳುವಂಥ ಪ್ರಯತ್ನ ಮಾಡಿದಾಗಲೂ ಸಹಜವಾಗಿ ಮೈಂಡ್ ಅದೇ ಸ್ಟೇಟಿಗೆ ವಾಪಸ್ ಹೋಗೋಕ್ಕೆ ಈಸಿ ಆಗುತ್ತೆ. ಕೊನೆದು ತುಂಬ ಸುಲಭ, ನಾವು ಈಸಿಯಾಗಿ ಚೇಂಜ್ ಮಾಡ್ಕೋಬೋದು. ಬಟ್ ಈ ಹಿಂದೆ 5 ಹೇಳಿದ್ನಲ್ಲ ಪಾಯಿಂಟ್ಸು, ಅದ್ರ ಮೇಲೆ ಸೀರಿಯಸ್ ಆಗಿ ಮಂಥನ ಮಾಡಿ. ಈ ಪಾಯಿಂಟ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ದು ನೀವು ಅದನ್ನು ಅಳವಡಿಸ್ಕೊಳ್ತಾ ಇದ್ದರೆ ಖಂಡಿತ ನೀವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಆ ಅಭಿಪ್ರಾಯವನ್ನು ತಿಳಿಸಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಆಪ್ತರ ಜೊತೆ ಹಂಚ್ಕೊಳ್ಳಿ ಕೂಡ. ಮುಂದಿನ ಬಾರಿ ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.